ನಮ್ಮ ಸಬ್ಸ್ಕ್ರೈಬರಿಗೋಸ್ಕರ, ನಮ್ಮ ಫಾಲೋವರ್ಸ್ಗೋಸ್ಕರ top fan of the year ಒಬ್ಬರು ಹುಡುಗಿರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಅವರಿಗೆ ಒಂದು ಫೋನ್ ಗಿಫ್ಟ್ ಕೊಡಬೇಕಂತ ಮಾಡಿದ್ದೀನಿ. ನೀವು ತುಂಬಾ ಟೈಮ್ ಕೊಟ್ಬಿಟ್ಟು ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡ್ತಿರ್ತೀರ. ನಿಮ್ಮ ಡಾಟಾ ವೇಸ್ಟ್ ಮಾಡ್ಕೊಂಡು, ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು, ಮತ್ತು ನಿಮ್ಮ ಮೊಬೈಲಲ್ಲಿ ಚಾರ್ಜ್ ಇಟ್ಕೊಂಡ್ಬಿಟ್ಟು ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತೀರಾ. ಆ್ಯಕ್ಚುಲಿ ಅವರಿನ್ನೂ ಸೆಲೆಕ್ಟ್ ಆಗಿಲ್ಲ. ಇದು ಸೆಲೆಕ್ಟ್ ಯಾವ ಥರ ಆಗ್ತಾರೆ ಅಂತ ಕೆಲವೊಬ್ರು ಕಮೆಂಟ್ ಹಾಕಿದ್ದಾರೆ, ಡೌಟ್ ಪಟ್ಟಿದ್ದಾರೆ, ಯಾವ ಥರ ಸೆಲೆಕ್ಟ್ ಆಗೋದು ಅಂದ್ಬಿಟ್ಟು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ವಿಡಿಯೋ ಯಾವುದ್ರ ಬಗ್ಗೆ ಮಾಡ್ತಿದ್ದೆ ಅಂದ್ಬಿಟ್ಟು ಖಂಡಿತ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಏನಪ್ಪ ಅಂದರೆ, ನಾನು ಒಂದು ಗಿಫ್ಟ್ ಆಫರ್ ಮಾಡಿದ್ದೀನಿ ನಿಮಗೋಸ್ಕರ, ನಮ್ಮ ಸಬ್ಸ್ಕ್ರೈಬರಿಗೋಸ್ಕರ, ನಮ್ಮ ಫಾಲೋವರ್ಸ್ಗೋಸ್ಕರ. Top fan of the year ಒಬ್ಬರು ಹುಡುಗಿರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಅವರಿಗೆ ಒಂದು ಫೋನ್ ಗಿಫ್ಟ್ ಕೊಡಬೇಕಂತ ಮಾಡಿದ್ದೀನಿ. ಇದಕ್ಕೆ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ರಿಪ್ಲೈ ಮಾಡಿದ್ದಾರೆ, ಕಮೆಂಟ್ ಹಾಕಿದ್ದಾರೆ, ಯಾವ ಥರ ತೊಗೊಳ್ಳೋದು ಇದನ್ನು ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ದುಡ್ಡು ಹೆಂಗೆ ಬರುತ್ತೆ ಅಂತ ಕೇಳಿದ್ದಾರೆ. ಅದಕ್ಕೆಲ್ಲ ಉತ್ತರ ಕೊಡೋಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನು ಈ ಗಿಫ್ಟ್ ಕೊಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನೀವು ತುಂಬಾ ಟೈಮ್ ಕೊಟ್ಬಿಟ್ಟು ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡ್ತಿರ್ತೀರ ಅಲ್ವಾ? ನಿಮ್ಮ ಟೈಮಲ್ಲಿ ನಿಮ್ಮ ಡಾಟಾ ವೇಸ್ಟ್ ಮಾಡ್ಕೊಂಡು, ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು, ಮತ್ತು ನಿಮ್ಮ ಮೊಬೈಲಲ್ಲಿ ಚಾರ್ಜ್ ಇಟ್ಕೊಂಡ್ಬಿಟ್ಟು ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತೀರಾ. ನಿಮಗೆ ನಮ್ಮ ಕಡೆಯಿಂದ ಏನಾದರೂ ಗಿಫ್ಟ್ ಕೊಡಬೇಕಂತ ತುಂಬಾ ಆಸೆ ಇತ್ತು. ಅದಕ್ಕೋಸ್ಕರ top fan of the year ಅಂತ ಒಬ್ರನ್ನ ಸೆಲೆಕ್ಟ್ ಮಾಡಿಬಿಟ್ಟು, ಫೀಮೇಲ್ ಹುಡುಗಿರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಒಂದು ಫೋನ್ ಗಿಫ್ಟ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವರಿನ್ನೂ ಸೆಲೆಕ್ಟ್ ಆಗಿಲ್ಲ. ಇದು ಸೆಲೆಕ್ಟ್ ಯಾವ ಥರ ಆಗ್ತಾರೆ ಅಂತ ಕೆಲವೊಬ್ರು ಕಮೆಂಟ್ ಹಾಕಿದ್ದಾರೆ, ಡೌಟ್ ಪಟ್ಟಿದ್ದಾರೆ, ಯಾವ ಥರ ಸೆಲೆಕ್ಟ್ ಆಗೋದು ಅಂದ್ಬಿಟ್ಟು. ಅದಕ್ಕೂ ಮುಂಚೆ ಇನ್ನೊಂದು ಹೇಳ್ತೀನಿ. ಎಲ್ಲರೂ ಹೇಳ್ತಿರ್ತಾರೆ ದುಡ್ಡು ಹೆಂಗೆ ಬರುತ್ತೆ ನಿಮಗೆ ಅಂದ್ಬಿಟ್ಟು. ಹಾಗೆ ದುಡ್ಡು ಹೆಂಗೆ ಬರುತ್ತೆ ಅಂತ ಕೇಳ್ತಾರೆ. ಜೊತೆಗೆ ಫಸ್ಟು ನೀನು ಸೆಟ್ಲ್ ಆಗು, ಆಮೇಲೆ ಗಿಫ್ಟ್ ಕೊಡು ಅಂತಂದು ಕೇಳ್ತಾರೆ. ನಾನಿವಾಗ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನಗೆ ಆ್ಯಕ್ಚುಲಿ ಮೋಜ್ ಕಡೆಯಿಂದ ಸ್ವಲ್ಪ ಸ್ವಲ್ಪ ಅಮೌಂಟ್ ಬರುತ್ತೆ. ಯಾಕಂದ್ರೆ ತಗೊಳ್ಳೋದೇ ನಿಜ ಅಂದಮೇಲೆ ಹೇಳೋಕೆ ಯಾಕೆ, ಮೋಜ್ ಕಡೆಯಿಂದ ಲಿಟ್ಲ್ ಬಿಟ್ ಸ್ವಲ್ಪ ಸ್ವಲ್ಪ ಅಮೌಂಟ್ ಬರುತ್ತೆ. ನನಗೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬಿಟ್ಟು ಉಳಿದಿದ್ದ ದಿನ ನಿಮಗೆ ಕೊಡ್ತೀನಿ. ಯಾಕಂದರೆ ಅದು ದುಡ್ಡು ಬರೋ ಕಾರಣನೇ ನೀವು ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಮಾತ್ರ ನನಗೆ ದುಡ್ಡು ಬರೋದು. ನೀವು ನೋಡಿದ್ರೆ ತಾನೇ ವ್ಯೂಸ್ ಜಾಸ್ತಿ ಆಗುತ್ತೆ, ನನಗೆ ದುಡ್ಡು ಬರುತ್ತೆ. ನೀವೇ ನೋಡಿಲ್ಲ ಅಂದರೆ ನನಗೆ ದುಡ್ಡು ಬರಲ್ಲ ಮೋಜಲ್ಲಿ. ನೀವು ನೋಡಿ ನೋಡಿ ಸಪೋರ್ಟ್ ಮಾಡಿನೇ ನನಗೆ ಲಿಟ್ಲ್ ಬಿಟ್ ಸ್ವಲ್ಪ ಸ್ವಲ್ಪ ಅಮೌಂಟ್ ಬರ್ತಾ ಇದೆ. ಅದನ್ನೇ ಸೇವ್ ಮಾಡಿಕೊಂಡು ನನ್ನ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ತಗೊಂಬಿಟ್ಟು ಉಳಿದಿದ್ದನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಗಿಫ್ಟ್ ರೂಪದಲ್ಲಿ. ಹಾಗೆ ಎಲ್ಲರೂ ಕೇಳ್ತಾ ಇದ್ದಾರೆ ಹುಡುಗಿರ್ಗೆ ಅಷ್ಟೇನ ಗಿಫ್ಟ್ ಅಂದ್ಬಿಟ್ಟು. ಆ್ಯಕ್ಚುಲಿ ಆಲ್ರೆಡಿ ಇವಾಗ ಒಬ್ರಿಗೆ ಕೊಟ್ಟಿದ್ದೀನಿ, ಟಾಪ್ ಫ್ಯಾನ್ ಆಫ್ ತಮ್ಮ ಅಂತ ಅಂದ್ಬಿಟ್ಟು ಡ್ಯಾಮೇಜ್ ಅಂತ ಅವರಿಗೆ R C B T shirt ಕೊಟ್ಟಿದ್ದೀನಿ ನಮ್ಮ ಕಡೆಯಿಂದ. ಹಾಗೆ top fan of the year ಇನ್ನೂ ಹುಡುಗರು ಸೆಲೆಕ್ಟ್ ಮಾಡಿಲ್ಲ, ಅವ್ರಿಗೂ ಕೂಡ ಬಿಗ್ ಒನ್ ಬಿಗ್ ಸರ್ಪ್ರೈಸ್ ಇರುತ್ತೆ, ಅದು ವೇಟಿಂಗಲ್ಲಿರಲಿ. ಇನ್ನೊಂದು ಏನಪ್ಪ ಅಂದರೆ, ನನಗಂತೂ ಈ ಥರ ಗಿಫ್ಟ್ ಮಾಡೋದ್ರಂದರೆ ತುಂಬಾ ಇಷ್ಟ. ಯಾಕಂದರೆ ನೀವು ಕೊಟ್ಟಿರ್ತಕ್ಕಂಥ ಒಂದು ಬೆಂಬಲ, ಸಪೋರ್ಟಿಂದ ನನಗೆ ದುಡ್ಡು ಬರುತ್ತೆ. ಆ ದುಡ್ಡನ್ನೇ ನಿಮಗೆ ಕೊಡ್ತಾ ಇದ್ದೀನಿ ಗಿಫ್ಟ್ ರೂಪದಲ್ಲಿ. ಇಂಪಾರ್ಟೆಂಟು ಇವಾಗ ಬರ್ತೀನಿ ಯಾವ ಥರ ಸೆಲೆಕ್ಟ್ ಮಾಡೋದು ಅಂದ್ಬಿಟ್ಟು. ಈಗ ಫೈನಲ್ಲಿ ಉತ್ತರ ಹೇಳಕ್ಕೆ ಬಂದಿದ್ದೀನಿ ಯಾವ ಥರ ಸೆಲೆಕ್ಟ್ ಮಾಡ್ತೀವಿ ಅಂದ್ಬಿಟ್ಟು. ನಂಬರ್ ಒನ್ನು ಅವರು ನಮ್ಮ ಸಬ್ಸ್ಕ್ರೈಬರ್ ಆಗಿರಬೇಕು. ನಂಬರ್ ಟು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಫಾಲೋ ಮಾಡಿರಬೇಕು. ಯೂಟ್ಯೂಬಲ್ಲಿ ನಮ್ಮ ವೀಡಿಯೋಸ್ ಎಲ್ಲ ನೋಡಿರಬೇಕು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಅಬ್ಸರ್ವೇಷನ್ ಇರುತ್ತೆ, ತುಂಬ ಜನ ಸಪೋರ್ಟ್ ಮಾಡ್ತಿರ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಆದರೆ ಅಷ್ಟೊಂದು ಜನ ಸಪೋರ್ಟ್ ಮಾಡಿದ್ರು ಕೂಡ ಒಬ್ಬರ ಮೇಲೆ ಅಬ್ಸರ್ವೇಷನ್ ಇರುತ್ತೆ. ಅಂದರೆ ನಮಗೆ ಪಾಸಿಟಿವ್ ಕಮೆಂಟ್ ಹಾಕೋದಾಗಿರ್ಬೋದು, ಶೇರ್ ಮಾಡೋದಾಗಿರ್ಬೋದು, ಮತ್ತು ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿ ಅಪ್ರೋಚ್ ಮಾಡೋದಾಗಿರ್ಬೋದು ಮಾಡ್ತಿರ್ತಾರೆ. ಅಂಥವ್ರನ್ನ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ಫ್ರಾಡ್ ಇಲ್ಲ. ಖಂಡಿತ top fan of the year ಅಂತ ಒಬ್ಬರು ಸೆಲೆಕ್ಟ್ ಮಾಡಿಬಿಟ್ಟು ಗಿಫ್ಟ್ ಕೊಟ್ಟೇ ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ದೀರಿ ಅಲ್ವಾ, ಡೌಟ್ ಇತ್ತಲ್ವಾ ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅಂದ್ಬಿಟ್ಟು. ಇನ್ನೊಬ್ರು ಕೇಳಿದ್ರು, ಏನು ಬ್ರೋ ದುಡ್ಡಿಗೆ ಕೊಡ್ತಾ ಇದ್ದೀರಾ ಅಂತ. ಪ್ರಾಮಿಸ್ ದುಡ್ಡಿಗಲ್ಲ, ಅದೇ ಖುಷಿಯಿಂದ ಕೊಡ್ತಾ ಇರೋದು. ನಿಮ್ಮಿಂದ ಬರ್ತಾ ಇರ್ತಕ್ಕಂಥ ಅಮೌಂಟ್, ಲೈಕ್ ನೀವು ವಿಡಿಯೋಸ್ ನೋಡೋದ್ರಿಂದ ವ್ಯೂಸ್ ಆಗೋದ್ರಿಂದ ನಿಮ್ಗೆ ಮೋಜಲ್ಲಿ ದುಡ್ಡು ಬರುತ್ತೆ. ಇನ್ನೂ ದೊಡ್ಡ ಮಟ್ಟಿಗೆ ಹೆಲ್ಪ್ ಮಾಡೋ ಅಷ್ಟನ್ನು ಬೆಳೆದಿಲ್ಲ ನಾನು. ಸ್ವಲ್ಪ ಸ್ವಲ್ಪ ಪ್ರೊಫೆಷ್ನಲಿ ನಾನು ಇವಾಗ ಒಂದು ಕೆಲಸ ಮಾಡ್ತೀನಿ ಆ ಲೈಫಿಗೋಸ್ಕರ. ಇದು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಿರೋದಲ್ವಾ. ನೀವು ಟೈಮ್ ಕೊಟ್ಬಿಟ್ಟು ನನ್ನ ವೀಡಿಯೋಸ್ ಎಲ್ಲ ನೋಡ್ತೀರಾ. ಸೊ ನಿಮಗೋಸ್ಕರ ಈ ಗಿಫ್ಟ್ ಫೋನ್ ಇರುತ್ತೆ ಫೀಮೇಲ್ಗೆ, ಬಾಯ್ಸ್ಗೆ ಬಿಗ್ ಸರ್ಪ್ರೈಸ್ ಇರುತ್ತೆ. ಅದೇನಂತ ಮತ್ತೆ ತಿಳಿಸ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನೀವು ನೋಡ್ತಾ ಇರಿ mister allrounder seventeen YouTube channel.